Hi friends, RDK cooking ಚಾನಲ್ಗೆ ಸ್ವಾಗತ. ಇದೇನಪ್ಪ ಅಂತ ನೋಡ್ತಾ ಇದ್ದೀರಾ, ಇದು ತಾವರೆ ಗೆಣಸು. ಈ ಕಡೆ ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಯಾರ್ಯಾರಿಗೆ ಗೊತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಇರುತ್ತೆ. ಇದನ್ನು ನೀಟಾಗಿ ನಾವು ಕಟ್ ಮಾಡಿಕೊಂಡು ಆಮೇಲೆ ತೊಳ್ಕೊಂಬಿಡ್ಬೇಕು. ಈ ಥರ ನೋಡೋದಕ್ಕೆ ಬೆಂಡೆಕಾಯಿ ಥರ ಶೇಪಲ್ಲಿ ನಾವು ಕಟ್ ಮಾಡ್ಕೊಬೇಕಾಗತ್ತೆ. ಈ ಚಿಕ್ಕ ಚಿಕ್ಕ ಬೋಟಿಗಳು ಬರುತ್ತೆ ಗೊತ್ತಾ, ಆ ಥರ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ನೋಡಿ ಯಾವ ಥರ ಕಟ್ ಮಾಡ್ತಿದ್ದಾರೆ ಅಂತ ನಮ್ಮ ಅತ್ತೆ ಕಟ್ ಮಾಡಿ ಕೊಡ್ತಾ ಇದ್ದಾರೆ ನನಗೆ. ಈ ಥರ ಕಾಣಿಸುತ್ತೆ ಅದು. ಟೇಸ್ಟ್ ಮಾತ್ರ ಅಲ್ಟಿಮೇಟೆಡ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ಸೀಸನಲ್ಲಂತೂ ತುಂಬಾ ಸಿಗ್ತಾ ಇರುತ್ತೆ. ಬಟ್ ಈ ಮಳೆಗಾಲದಲ್ಲಿ ಸ್ವಲ್ಪ ಸಿಗೋದು ಕಷ್ಟನೇ. ನೀರೆಲ್ಲ ನಿಂತ ಮೇಲೆ ತುಂಬ ಚೆನ್ನಾಗಿ ಸಿಗುತ್ತೆ. ಸಿಕ್ಕಾಗ ಈ ಥರ ಸೀಸನಲ್ಲಿ ತಿನ್ಬಿಡಬೇಕು, ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನೋಡಿ ಎಷ್ಟೊಂದು ಮಣ್ಣಿದೆ ಅಂತ. ಚೆನ್ನಾಗಿ ಮಣ್ಣನ್ನೆಲ್ಲನೂ ತೊಳ್ಕೊಂಬಿಡ್ಬೇಕು. ಒಂದು 3-4 ಸಲ ಚೆನ್ನಾಗಿ ತೊಳೆದ್ರೂ ಕಡಿಮೆನೇ ಅನ್ಕೊತೀನಿ. ಚೆನ್ನಾಗಿ ಫಸ್ಟ್ ಒಂದು 10 ನಿಮಿಷ ಉನಿ ಹಾಕೊಂಬಿಡಿ. ನೆನೆಸಿದ್ರೆ ಅದು ಮಣ್ಣೆಲ್ಲ ಚೆನ್ನಾಗಿ ಬಿಡುತ್ತೆ. ಬಿಟ್ಟಾಗ ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇದು ಒಂದು 3 ಸಲ ತೊಳೆದ ಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಇವಾಗ ನೋಡೋದಕ್ಕೆ ಎಲ್ಲ ಸೇಮ್ ಬೋಟಿ ಥರ ಕಾಣಿಸ್ತಿದೆ ಅಲ್ವಾ, ಬೆಂಡೆಕಾಯಿ ವಿತ್ ಬೋಟಿ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಆ ಥರ ಕಾಣಿಸ್ತಾ ಇದೆ. ಇದನ್ನು ಈಗ ನೀಟಾಗಿ ತೊಳ್ಕೊಂಡು ನಾವು ಇದನ್ನು ನಾನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು 2-3 ವಿಷಲ್ ಚೆನ್ನಾಗಿ ಒಡೆಸ್ಕೊಂಬಿಡ್ಬೇಕು. ಜೊತೆಗೆ ಹುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ನಾವು ಹುಳ್ಳಿ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೂ ಒಂದು 5 ವಿಷಲ್ನ ಒಡೆಸ್ಕೊಳ್ಳಿ, ಯಾಕಂದರೆ ಹುಳ್ಳಿ ಮತ್ತು ತಾವರೆ ಗೆಣಸು ಎರಡು ಬೇಯಬೇಕಲ್ವ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 5 ವಿಷಲ್ನ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಬಿಡಬೇಕು ಅದು ಬೇಯೋ ಅಷ್ಟರಲ್ಲಿ. ಇವಾಗ ಇದು ಬೆಂದಿದೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ಇವಾಗ ಈ ಥರ ಇಷ್ಟು ಬೆಂದರೆ ಸಾಕು. ಹುಳ್ಳಿ ಎಲ್ಲ ಕಲಿಸ್ಕೊಂಡ್ರೆ ರುಚಿ ಟೇಸ್ಟ್ ಸಖತ್ತಾಗಿ ಬರುತ್ತೆ ನೋಡಿ. ಗೆಣಸು ಕೂಡ ಚೆನ್ನಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಿಮ್ಮ ಮನೇಲಿ ಯಾರು ಮಾಡ್ತೀರಾ, ಇದನ್ನು ಯಾವ ಥರ ಮಾಡ್ತೀರಾ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಎಣ್ಣೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನಹಣ್ಣು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಬೇಕು. ಹುಣಸೆಹಣ್ಣು ಕೂಡ ನೆನೆ ಹಾಕ್ಕೊಂಡಿದ್ದೆ, ಅದರ ರಸನ ಇವಾಗ ಒಗ್ಗರಣೆಗೆ ಹಾಕ್ಕೊತಿದ್ದೀನಿ. ಬಸ್ತಿಟ್ಕೊಂಡಿರೋಂತಹ ಸಾಂಬಾರನ್ನ ನಾವು ಇದಕ್ಕೆ ಹಾಕ್ಕೊಬೇಕು. ಅದು ತುಂಬಾ ರುಚಿ ಕೊಡುತ್ತೆ ಮಾತ್ರ. ಅದ್ರ ಸಾಂಬಾರು ಕೂಡ ಏನು ವೇಸ್ಟ್ ಮಾಡೋದೇನು ಬೇಡ. ಇದಕ್ಕೆ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ಚೆನ್ನಾಗಿ ಇದು ಕುದಿ ಬಂದ ಮೇಲೆ ಇದು ಸಾಂಬಾರು ರೆಡಿ ಆಗುತ್ತೆ. ಇದ್ದರೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಬಸ್ತಿಟ್ಕೊಂಡ್ರಂಥ ಹುಳ್ಳಿ ಮತ್ತು ತಾವರೆ ಗೆಣಸನ್ನು ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆ ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ.
ಕಾದಿದೆ. ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಹಾಕೊಳ್ಳೋಣ.
ಇದನ್ನ ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ಹುರ್ಕೊಳ್ಳಿ. ಖಾರ ಇದ್ರೇ ತುಂಬಾ ರುಚಿ ಕೊಡುತ್ತೆ. ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಪಲ್ಯ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ.
ಇವಾಗ ಬಸ್ಸಿಟ್ಕೊಂಡಿರೋಂತಹ
ಮನೇಲಿ ಒಂದ್ಸಲ ಟ್ರೈ ಮಾಡಿ, ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಕಡೆ ಸಿಗುತ್ತಾ ಇಲ್ವಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನು ಮರೆಯೋದಕ್ಕೆ ಹೋಗಬೇಡಿ.
ಹಾಕ್ಕೊತಾ ಇದ್ದೀನಿ.
ಮತ್ತು RDK cooking channel ಎಲ್ಲ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ.
ಎಳ್ಳಿನ ಪೌಡ್ರನ್ನ ಹಾಕ್ತಾ ಇದ್ದೀನಿ ಸ್ವಲ್ಪ.
ಮತ್ತು ಇದಕ್ಕೆ ನಾನು ಎಳ್ಳಿನ ಪುಡಿ, ಅಂದರೆ ಎಳ್ಳನ್ನ ಪುಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹುಚ್ಚೆಳ್ಳು ಪುಡಿ ಕೂಡ ಹಾಕೋಬೋದು, ಇಲ್ಲ ಅಂತಂದರೆ ಎಳ್ಳು ಪುಡಿನ ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ರುಚಿಯಾಗಿ ಬಂದಿತ್ತು. ಇದ್ರ ಜೊತೆಗೆ ನಾನು ಮುದ್ದೆನ ಮಾಡಿದ್ದೀನಿ. ಮುದ್ದೆ ಜೊತೆಗೆ ಸಾಂಬಾರು ಮತ್ತು ಪಲ್ಯ, ತುಂಬಾ ರುಚಿಯಾದ ಊಟ, ಆರೋಗ್ಯಕರವಾದ ಊಟ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನಿಮಗೆಲ್ಲ ನಾನು ಮಾಡ್ತಿರೋ ವೀಡಿಯೋಸ್ಗಳು, ಅಡುಗೆ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.